ಎಲ್ಲ ಜಡ್ಜ್ಮೆಂಟ್ ಕೊಡೋ ನಾನೀಗ, ನನಗೆ ದೊಡ್ಡ ಹಣೆ ಬರೆದು.
ಸರ್ ರಿಟೈರ್ಡ್ ಆದ್ಮೇಲೆ ನಿಮ್ಮನ್ನ ಜಡ್ಜ್ಮೆಂಟ್ ಕೇಳ್ತಾರಾ?
ಅಲ್ಲಲ್ಲಿ ಈಗ ಸೀನಿಯರ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ ನಾನೇ.
ಹಾ
ಏನ್ ಚಿಟ್ಟಿಯಪ್ಪ ಇದ್ರ ಸೊಲ್ಯೂಷನ್ ಏನು
ಹಾ ಹಾ ಸೊಲ್ಯೂಷನ್ ಕೇಳ್ತಾರೆ.
ಕೇಳೇ ಕೇಳ್ತಾರೆ.
ಸರ್ ಈಗ ಡಾರ್ಟಿಂಗ್ ಎಕ್ಸ್ಪರ್ಟ್ ಯಾರಿದ್ದಾರೆ ಸರ್ ಫೇಮಸ್? ರಂಜನ್ ಸರ್.
ಇಂಥ ರಂಜನ್, ವೆಂಕಟೇಶ್ ಪಾಪ, ವೆಂಕಟೇಶ್ ಹೋದ, ರಂಜನ್ ಹೊಡಿತಾರೆ. ಸುಮಾರು ಇದ್ದರೆ, ಆದರೆ ಧೈರ್ಯ ಬೇಕು, ನ್ಯಾಕ್ ಬೇಕು, ಇದು ಬೇಕು.
ಸರ್ ನೀವು ಡಾರ್ಟಿಂಗ್ ಎಕ್ಸ್ಪರ್ಟ್, ವೆಂಕಟೇಶ್ ಅಣ್ಣ ಡಾರ್ಟಿಂಗ್ ಎಕ್ಸ್ಪರ್ಟ್.
ಹಾಂ, ನಾನು ಫಸ್ಟು.
ಅಂದ್ರೆ ಬೇರೆ ಬೇರೆ ಆನೆ ಮೇಲೆ ಕೊಡ್ತಿದ್ರ?
ಇಲ್ಲ ಇಲ್ಲ, ನಾವು ಕಾಲ್ನಡಿಗೆ,
ಕಾಲ್ನಡಿಗೆಯಲ್ಲಿ ಇದು ಮಾಡ್ತಿದ್ದೀರಿ.
ನಾವು ಕಾಲ್ನಡಿಗೆ ಕಾಲ್ನಡಿಗೆ ಇಷ್ಟು ಹತ್ತಿರ ಹೋಗ್ಬಿಡ್ತಿದ್ದವು ನಾವು. ಹೋಗ್ಬಿಟ್ಟು ಗೊತ್ತಿಲ್ಲದೆ ಸದ್ದು ಮಾಡದೆ ಹೊಡೆದು ಬಿಟ್ಟು ಪಕ್ಕದಲ್ಲಿ ಮರ ಗಿರ ಇದೆಲ್ಲ ನೋಡ್ಕೊಳ್ತಿದ್ದೋ ಇದರಲ್ಲಿ.
ಅಭಿಮನ್ಯು ಕ್ಯಾಪ್ಟನ್ ಫೇಮಸ್ ಅಂದ್ರೆ ಅಭಿಮನ್ಯು ಅರ್ಜುನ.
ಇಲ್ಲ, ಆಗ ನಾವು ಈ ಕ್ಯಾಪ್ಟನ್ ಗಿರಿ ಕೊಟ್ಟಿಲ್ಲ. ಈಗ ಅಂದ್ರೆ ಒಂದಕ್ಕಿಂತ ಒಂದು ಆಗ ಕಾಂಪಿಟೇಟರ್ಸ್ ಇತ್ತು,
ಓಕೆ, ಸ್ಟ್ರಾಂಗ್ ಇತ್ತು.
ಸ್ಟ್ರಾಂಗ್ ಇತ್ತು ಆನೆಗಳು.
ಕ್ಯಾಪ್ಟನ್ ಅಂತ ಬಂದಿದ್ ಯಾವಾಗ ಸರ್ ನೇಮು?
ಕ್ಯಾಪ್ಟನ್ ಅಂತ ಹೇಳಿ ಬಂದಿದ್ದು ರೀಸೆಂಟ್ಲಿ ನಾ ಬನ್ನೇರುಘಟ್ಟೆಗೆ ಹೋಗಿ ನಂತರ ಸಾವಂದುರ್ಗ ಅಲ್ಲಿ ಆನೆ ಹಿಡಿಯೋಕ್ಕೆಲ್ಲ ಹೋದ್ಮೇಲೆ ಅದಕ್ಕೆ ಕ್ಯಾಪ್ಟನ್ ಅಂತ ಇದು ಮಾಡಿದ್ದು.
ಎರಡ್ ಸಾವಿರ ಇಸ್ವಿ ಆದ್ಮೇಲೆ. ಆಮೇಲೆ ಎರಡು ಟೀಮ್ ಮಾಡ್ತಾರೆ, ಅರ್ಜುನ ಒಂದು, ಅಭಿಮನ್ಯು ಒಂದು ಟೀಮ್, ಎರಡು ತರ ಕಾರ್ಯ.
ಆ ನಂತರ ಅದು ಈಗ ಮಾಡಿದ್ದು ಅಷ್ಟೇ. ಹೀಗಾಗಿ ಎರಡು ಟೀಮ್ ಮಾಡಿದ್ದು. ಮೊದಲು ಸೆಲೆಕ್ಟೆಡ್ ಅಷ್ಟೇ ತಗೊಂಡು ಹೋಗ್ತಿದ್ದೋ ಅದರಲ್ಲಿ. ಬಟ್ ಸಾವಂದುರ್ಗದಲ್ಲೆಲ್ಲ ಧೈರ್ಯ ಆನೆ, ಶಕ್ತಿಗಿಂತ ಯುಕ್ತಿಯೇ ಮೇಲು ಅಂತ ಹೇಳ್ತೇವಲ್ಲ ಹಂಗೆ ಇದು ಆ ಧೈರ್ಯ. ಈಗ ಸಾವಂದುರ್ಗದಲ್ಲಿ ಆ ಟಿಪ್ಪುದು ಆ ಪಿರಂಗಿ ಎಲ್ಲ ಹೊಡೆದ ಗುಂಡಲ್ಲಿರುವ ಅದೊಂದು ಕಲ್ಲು ಬಂಡೆ ಉಂಟಲ್ಲ, ದೊಡ್ಡ ಬಂಡೆ, ಆ ಬಂಡೆದ ಇದರ ಕೆಳಗೆ ಅದೊಂದು ಕಾಡು, ಆ ಮುಳ್ಳು ಕಾಡನ್ನ ಹೇಳಿದ್ದು, ಆ ಮೈಯೆಲ್ಲ ಪರಚುವಂಥದ್ದು. ಐದು ಮೂರು ಎರಡು ಮೂರು ದಿವಸ ಆನೆ ಹಿಂದೆ ಸುತ್ತಿ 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 ಆದ್ರೂ ಹೋಗಿ ಮೂರನೇ ದಿವಸವರೆಗೆ ಆಗ್ಲಿಲ್ಲ. ಹೋಗಿ ಆ ಮುಳ್ಳು ಒಳಗಡೆ ಹೋಗಿ ಆ ಕಲ್ಲು ಬಂಡೆ ಪಕ್ಕ ಸೇರ್ಕೊಳ್ತು. ಒಂದ್ ದಿವಸ ಅದು ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ನಾವು ಹೋಗಿ ಇನ್ನು ಅಲ್ಲಿಂದ ಒಂದು ರೋಡು, ಆ ರೋಡ್ ಆ ಮಧ್ಯೆ ಒಂದು ಅಷ್ಟೇ ಇದರಲ್ಲಿ ಕಾಡು, ಆ ಕಾಡಲ್ಲಿ ನಿಂತು ಬಿಡ್ತು. ಇನ್ನೆಂತ ಮಾಡೋದು ಅಂತ ಹೇಳಿ ಬೆಳಿಗ್ಗೆನೆ ಹೋಗಿ ಏಳು ಗಂಟೆಗೆ ಹೋಗಿ ಇಲ್ಲಿ ಕಾದು, ಇದು ಕಾಡಿಂದ ಎಷ್ಟು ನಿಲ್ಲಕ್ಕಾಗಲ್ಲ, ಅಲ್ಲಿ ತಿನ್ನಕ್ಕೇನಿಲ್ಲ, ದಾಟ್ಲೇಬೇಕು ಈ ಕಡೆ, ನೋಡೋಣ ಅಂತ ಹೇಳ್ಕೊಂಡು ಅಂತ. ಸೊ ಇದು ಸುಮಾರು ಹತ್ತು ಒಂದು ಹತ್ತು ಗಂಟೆ ಹತ್ತು ಹೊತ್ತಿಗೆ ದಾಟಿತು. ಒಂದು ದಾಟಿತು, ತೆಗಿ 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 ಮುಂದಕ್ಕೆ ಅಂತೇಳಿ ನಾವು ಸ್ವಲ್ಪ ದೂರ ಆಗ್ಬಿಟ್ಟು ಹೋದ ಹೋಗ್ತಾ ಇದ್ದೀವಿ. ಹೋಗಿ ಇನ್ನೊಂದು ಅರ್ಥ ಉಂಟು, ಎರಡು ಟಸ್ಕರು, ಯಾವ್ದು ಎಲ್ಲಿಂದ ಬಂದು ಸೇರ್ಕೊಳ್ತಾ ಗೊತ್ತಿಲ್ಲ ನಮಗೆ. ರಾತ್ರಿ ಇದು ಎರಡು ಇದೆ ಟಸ್ಕರ್ಸು, ಎರಡು ಜೊತೆಲೆ ದಾಟ್ತು. ನಾವು ಹೋದ ಅಲ್ಲಿಂದ ಆ ಕಡೆಯಿಂದ ಅರ್ಜುನನ ಬಾ ಅಂತ ಹೇಳಿದೆ, ಅರ್ಜುನ ಹಂಗೆ ಬಂತು. ಹಿಂಗೆ ಹೋದಾಗ ಒಂದು ಹಳ್ಳ ಇದೆ, ಹಳೆ ಕೆರೆ, ಅದು ಇದೆಲ್ಲ ಆಗಿದೆ, ನೀರು ಬತ್ತಿ ಹೋಗಿದೆ. ಅದು ಸಮ್ಮರೇ ಇಂಥ ಸೀಸನ್ನೇ, ಇದರಲ್ಲಿ ಫುಲ್ ಬತ್ತಿ ಹೋಗಿದೆ. ಅದು ಸ್ಲೋಪ್, ಕೆರೆ ಹಿಂಗೆ ಸ್ಲೋಪ್ ಇದೆ ಇದರಲ್ಲಿ. ಅವು ಏನಾಗಿದೆ, ಹೋಗಿ ಆ ಹಳ್ಳ ಕೇಳಿದ್ರು ಆ ಕಡೆ ಹತ್ತಬೇಕು. ಆ ಇದು ಅಂತ ಇದೆಲ್ಲ ಒಂದು ಆರಡಿ ಏಳಡಿ ಆಳ ಅಷ್ಟೇ ಈ ನಮಗೆ ಈ ಸ್ಲೋಪ್ ಇದರಲ್ಲಿ. ಅಲ್ಲಿ ಹೋಗಿ ಹಳ್ಳಗಿಳಿದ್ಬಿಟ್ಟು ಎರಡು ಜೊತೆಲಿ ನಿಂತಿದೆ ಹಂಗೆ.
ಓಕೆ.
ಕೋಡ್ ಎತ್ಕೊಂಡು ಚಾರ್ಜ್ ಮಾಡೋಕ್ಕೆ ಫುಲ್ ಚಾರ್ಜಿಂಗ್ ಪೊಸಿಷನ್ಲಿ ರೆಡಿ. ಇದರಲ್ಲಿ ನಾವು ಅಭಿಮನ್ಯು ಮೇಲೆ ಇದ್ದೇನೆ, ಇದರಲ್ಲಿ ಹೋಗ್ತಾ ಇದ್ದೀವಿ. ಹೋಗಿ ಸ್ವಲ್ಪ ಹೋಗೋ ಎರಡು ಆನೆ ರೆಡ್ಡಿಯಾಗಿ ನಿಂತಿದೆ, ಒಂದೇ ಸತಿ ಜೊತೆಲೇ ನಿಂತುಂಟು ಎರಡು ಮೇಲೆ ಬೀಳಕ್ಕೆ. ಏನು ಮಾಡೋದೀಗ, ಸ್ವಲ್ಪ ನಿಲ್ಲಿಸುವ ವಸಂತ ನೋಡೋಣ ಎರಡು ನಿಮಿಷ, ಅವ್ರದ್ದು ರಿಯಾಕ್ಷನ್ ಏನು ಅಂತ ನೋಡುವ ಇದರಲ್ಲಿ ಅಂತ. ನಿಲ್ಸಿದೋ ಇದು ಬಿಡೋದಿಲ್ಲ, ಇದು ಕಾಲು ಕೆರೀತದೆ, ಹಿಂಗೆ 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 ಆಡೋದು. ಕೊನೆಗೆ ಏನು ಮಾಡೋದು ಸ್ವಾಮಿ, ಹಿಡ್ಯಕ್ಕಾಗೋದಿಲ್ಲ ಅಲ್ಲ, ಏನು ಮಾಡೋದು ಅಂತ ಹೇಳೋದು. ಇವನು ಸ್ವಲ್ಪ ಅಂಶ ಲೂಸ್ ಕೊಟ್ಟಂಗೆ ಹೋಗಿ ಆ ಕೆರೆದ ಎಡ್ಜಿಗೆ ತಲುಪಿತು ಇದು. ಅದೇ ಅದೇ ಎಳೆದಿಡಿ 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 ಅಷ್ಟೇ. ಇನ್ನು ಆ ಗೋಡೆ ನಾವು ಇನ್ನು ದಾ ಹಳ್ಳದಿಂದ ಇಳಿದ್ರೆ ಆ ಗೋಡೆ ಹತ್ರ ಎರಡು ನಿಂತಿದೆ ಇದರಲ್ಲಿ. So it's a tricky position. ಈಗ ನಾವು ಏನು ಡಿಸಿಷನ್ ತೆಗೆದು ಅಕಸ್ಮಾತ್ ಎರಡು ಆನೆ ಎಕ್ಸಾಮ್ ಬಿದ್ದರೆ ನಾವು ಇಲ್ಲ, ಮಾವುತನೂ ಇಲ್ಲ, ಅಕಸ್ಮಾತ್ ಆನೆದು ಹೆಂಗಾಗ್ತದೆ ಏನು ಕತೆ ಅಂತ ಹೇಳೋದು ಎಲ್ಲ ನಾವು ಸ್ವಲ್ಪ ನಾಳೆ ಎಲ್ಲ ತಪ್ಪನ್ನು ನಮ್ಮ ತಲೆಗೆ ಹೊರ್ಸ್ಬಿಡ್ತಾರೆ.
ಹಿಂಗೆ ಸರ್ ಒಂದ್ ಕೈಯಲ್ಲಿ ಹಗ್ಗ ಇಟ್ಕೊಂಡಿರ್ತೀರಾ, ಇನ್ನೊಂದ್ ಕೈಯಲ್ಲಿ ನಿಮ್ಗೆ
ಹಾ, ಎರಡು ಕೈಲು ಒಂದು ಕೈಲಿ ಕೋವಿ, ಒಂದು ಕೈಲಿ ಹಗ್ಗ ಇಟ್ಕೊಂಡಿರ್ತೀವಿ, ಇನ್ನೊಂದು ಹಗ್ಗಕ್ಕೆ ನಾನು ಹಗ್ಗದ ಗ್ಯಾಪ್ನಲ್ಲೆಲ್ಲ ಹಾಕಿ ಕಾಲ್ನೆಲ್ಲ ಸಿಕ್ಸ್ಬಿಡ್ತೀನಿ, ಬೀಳೋದಿಲ್ಲ ಆನೆ ಅಲ್ಲಿಂದ. ಹಿಂಗೆ ಅದೆಲ್ಲ ಪ್ರಾಕ್ಟೀಸ್ ಹಗ್ಗ ಆಗಲೇ ಆಗ್ಬಿಟ್ಟಿದೆ.
ಎಷ್ಟೊಂದು ಮೂರ್ ಜನ ಇರ್ತೀರಾ ಸರ್, ಮಾವುತ, ಡಾಕ್ಟರ್ ಮತ್ತೆ ಅಸಿಸ್ಟೆಂಟ್,
ಆಕ್ಚುಲಿ ಇನ್ನು ಯಾರಾದರೂ ಒಂದು ಅಸಿಸ್ಟೆಂಟು ಇಪ್ಪತ್ತು ಕೆ ಜಿ ಮುನ್ನೂರು ಕೆ ಜಿ ಎಲ್ಲ ಆನೆಗೆ ಯಾವುದು ಒಂದು ವೆಯ್ಟ್ ಅಲ್ಲ, ದೊಡ್ಡ ವೆಯ್ಟ್ ಅಲ್ಲ. ಸೊ ಅಲ್ಲಿಂದ ಆ ಸ್ಲೋಪಿಗೆ ಇಳಿದಿತ್ತು, ಇಳಿದೇ ಇಳಿತು ಆನೆ, ಎರಡು ಕಾಲು ಕೆಳಗೆ ಇಟ್ಟೇ ಬಿಡ್ತು. ಅವು ಎರಡು ಹಂಗೆ ಹಿಂಗೆ ಆಡ್ತಾ ಉಂಟು ಜೊತೆಲೇ ನಿಂತ್ಕೊಂಡು ಕೋಡೆತ್ತಿ. ಇದಕ್ಕಿಂತ ದೊಡ್ಡದು ಉಂಟು, ಆಲ್ಮೋಸ್ಟ್ ಈಕ್ವಲ್ ಈಕ್ವಲೇ ಇದೆ ಎರಡು ಆನೆ, ಒಂದಂತೂ ಇದಕ್ಕಿಂತ ದೊಡ್ಡದೇ ಇದೆ. ಏನು ಮಾಡೋದು ಅಂತೇಳಿ ಅಂಕುಶ ಹಾಕಿ ತೂತಾಗ್ಬಿಡ್ತಿಲ್ಲಿ, ಸ್ಕಿನ್ ತೂತಾಗಿ ಎಳೆದು ಹಿಡಿದ್ರು ಇದು ಕಾಲು ಮಿಟ್ತಾ ಉಂಟು. ನಾವು ಸ್ಲೋಪಿಂಗ್ಗೆ ಇದರಲ್ಲಿ ಆನೆ, ನಾವು ಈ ಪೊಸಿಷನಲ್ಲಿ ಎಂತ ಮಾಡೋದು ಸರ್, ಎಂತ ಮಾಡೋದು ಸರ್, ಆ ಎಂತ ಮಾಡೋದು ಸರ್ ಅಂತ ಹೇಳಿದ್ರು. ಮೆಲ್ಲ ನನಗೆ ತಿರುಗಿ ವಸಂತ ಹಂಗೆ ಬಗ್ಬಿಟ್ಟು ಏನು ಮಾಡೋದು ಸ್ವಾಮಿ, ಏನು ಮಾಡೋದು ಸ್ವಾಮಿ, ಏನು ಮಾಡೋದು ಸ್ವಾಮಿ ಅಂತ. ಈಗ ನಾನು ಏನು ಡಿಸಿಷನ್ ತೆಗಿಯೋಂಗಿಲ್ಲ, ಈಗ ನಂದು ಮೈಂಡ್ ಎಂತ ಮಾಡೋದು ಈಗ, ಎರಡು ಆನೆ, ಈಗ ನಾವು ಮೇಲೆ ಕೂತ್ಕೊಂಡವ್ರ ಗತಿ ಏನು. ನನ್ನ ಜೊತೆ ನಾಗರಾಜ್ ಡಾಕ್ಟ್ರು ಅವತ್ತು ನಾಗರಾಜ್ ಡಾಕ್ಟ್ರು ಇದ್ದಾರೆ ನನ್ನ ಜೊತೆಲಿ, ನಾನು ನಾಗರಾಜ್ ಡಾಕ್ಟ್ರು ವಸಂತ ಇವರಲ್ಲಿ. ಇನ್ನು ಇದನ್ನು ಕೇಳಿ ಕೇಳಿ ನನಗೂ ಸ್ವಲ್ಪ ಪೇಷನ್ಸ್ ಕಡಿಮೆ ಆಯಿತು. ಆಗೋದಾಗಲಿ ಬಿ ಒದ್ದು ಬಿಟ್ಬಿಡು ಮಾರಾಯ ಅಂತ ಹೇಳಿದೆ. ನೀವು ಗಟ್ಟಿ ಹಿಡ್ಕೊಳ್ಳಿ ಸ್ವಾಮಿ, ನಾನು ಸ್ವಲ್ಪ ಹಿಂದಕ್ಕೆ ಬರ್ತೀನಿ, ನೀವು ಸ್ವಲ್ಪ ಹಿಂದೆ ಜರ್ಕೊಳ್ಳಿ ಅಂದ. ಅವನ ಹಿಂದೆ ಜರುಗಿ ನಾನು ಹಿಂದೆ ಜರುಗುವಾಗ ಅವನ ಹಿಂದೆ ಜರುಗುವವರೆಗೆ ಆನೆ ಬಿದ್ದಾಯ್ತು. ಇದರಲ್ಲಿ ಹೋಗಿದು ಒಂದು ಕೊಡ್ತು, ಒಂದಕ್ಕೆ ಒಂದು ಕೊಟ್ಟು ಇದಕ್ಕೊಂದು ಕೊಟ್ಟು, ಅಷ್ಟರೊಳಗೆ ಅದು ಈ ಕಡೆ ಕೊಟ್ಟಾಗ ಈ ಶೋಲ್ಡರ್ ಇಲ್ಲಿಗೆ ಹೊಡೆದು ಬಿಡ್ತು, ಬಿದ್ದೋಯ್ತಾನೆ ಬ್ಯಾಲೆನ್ಸ್ ತಪ್ಪಿ. ಅಲ್ಲಿದ್ದು ಇದಕ್ಕೊಂದು ಕೊಡ್ತು, ಇದಕ್ಕೊಂದು ಕೊಟ್ಟು ಅದು ಎದ್ದು ಚಾರ್ಜ್ ಮಾಡಕ್ ಬಂತು, ಇನ್ನೊಂದು ಕೊಡ್ತು, ಅದು ಹಂಗೆ ಹತ್ತು ಬಿಡ್ತು. ಅಷ್ಟರೊಳಗೆ ಇದಕ್ಕೊಂದು ಕೊಡ್ತು, ಇದು ಹತ್ತಿ ಓಡ್ಬಿಡ್ತು.
ಆಮೇಲೆ ಡಾಕ್ಟರ್ ಆಮೇಲೆ ಮಾಡೋದು
ಇಲ್ಲ, ಅದು ಹತ್ತೋಗ ಹೊಡೆದ್ಬಿಟ್ರು. ಎರಡನೇ ಆನೆ ಯಾವ್ದು ಹತ್ತಿ ಓಡುವಾಗ ಎರಡನೇ ಆನೆಗೆ ಬರೋ.
ಸರ್. ಅದೆಷ್ಟೊಂದು ಹಂಡ್ರೆಡ್ ಮೀಟರ್ ಹೋಗುತ್ತಾ ಡಾರ್ಟಿಂಗ್ ಕೆಪಾಸಿಟಿ?
ಅದು ವೇರಿಯಸ್. ಆ ಸ್ಪೀಡಿನಲ್ಲಿ ಒಂದು ಪಿಕ್ ಆಗುವಾಗ ಒಂದು ಐದು ನಿಮಿಷಕ್ಕೆ ಒಂದು ಸ್ವಲ್ಪ ಸ್ಲೋ ಡೌನ್ ಆಗ್ತದೆ. ಐದರಿಂದ ಒಂದು ಎಂಟು ನಿಮಿಷ ಚೆನ್ನಾಗಿ ಇಂಜೆಕ್ಷನ್ ಎಲ್ಲಾದರೂ ಕರೆಕ್ಟಾಗಿ ಡಾರ್ಟ್ ಆದರೆ ಐದು ನಿಮಿಷದಿಂದ ಎಂಟು ನಿಮಿಷದೊಳಗಡೆ ಬೀಳ್ ಬೀಳಲೇಬೇಕು.
ನೀವು ಅಲ್ಲೇ ಏನ್ ಮಾಡ್ಬೇಕು ಸರ್? ಹಿಂಗೆ ಕಣ್ಣು ನೋಡಿ ಏನ್ ಮಾಡೋದಾ ಹೆಂಗೆ ಗೇಮಿಂಗು?
ಏಮಿಗೆ ನಾನು ಈಗ ಹೆಂಗೋ ಹೊಡೆದು ಬಿಡ್ತೀನಿ, ನಾನು ಎಲ್ಲಿಗಾದರೂ ಹೊಡಿತೀನಿ ಅಂತ. ಯಾವ್ದಾದ್ರು ಒಂದು ಜಾಗಕ್ಕೆ ಎಲ್ಲಿ ಚಾನ್ಸ್ ಸಿಕ್ತೋ ಅಲ್ಲಿ ಹೊಡೆದ್ಬಿಡ್ತೀನಿ. ಕುತ್ತಿಗೆ ಗಿತ್ತಿಗೆ ಎಲ್ಲ ಹೊಡೆದ್ಬಿಟ್ಟಿದ್ದೀನಿ ಇದರಲ್ಲಿ. ಅಂದರೆ ನಾವು ಆರನೇ ಕ್ಲಾಸ್ ಏಳನೇ ಕ್ಲಾಸಲ್ಲಿ ಕೋವಿಡ್ದವರು ಎಸ್ ಅಂತ.
ಹಾ, ಅದೆಲ್ಲ ಸ್ಟೋರಿ ಕೇಳಿ ಸರ್.
ಸೊ ನಮಗೆ
ನೀವು ಈಗ ಅಲ್ಲ, ಈಗ ಕಾಡನ್ನೇ ಐಡೆಂಟಿಫೈ ಮಾಡ್ತೀರಲ್ಲ, ಅವಾಗ್ಲೇ ಡೋಸ್ ಫಿಲ್ ಮಾಡ್ಕೊತೀರಾ ಹೆಂಗೆ?
ಇಲ್ಲ, ಅದು ಈಗ ಡ್ರಗ್ ಸೇಫ್.
ಹಾ
ಈಗ ನಮಗೆ ಅದೇನಕ್ಕೆ ಅಂದರೆ ರಿವರ್ಸಲಿಂಗ್ ಏಜೆಂಟ್ ಉಂಟು, ಅದನ್ನು ಕೂಡಲೇ ಈಗ ನಾವು ಈ ಹತ್ತು ನಿಮಿಷದಲ್ಲಿ ಆ ಟ್ರ್ಯಾಕಿಂಗ್ ಟೈಮ್ ನಮಗೆ ಇಂಪಾರ್ಟೆಂಟ್.
ಹಾ ಹಾ ಎಟಾಪಿಂಗ್ ಎಟಾಪಿಂಗ್
ಈ ಜೊತೆಯಲ್ಲಿ ಹೋದಾಗ ಹತ್ತು ನಿಮಿಷದಲ್ಲಿ ಅದಕ್ಕೆ ಇದಾದಾಗ ಮಿನಿಟ್ ನಾವು ತಲುಪಿದಾಗ ಈಗ ಆ ಆನೆದು ಆಗ ನಮಗೆ ಗೊತ್ತಾಗ್ತದೆ ಇದರಲ್ಲಿ. ಸೊ ನಾವು ಕೊಟ್ಟ ಡೋಸ್ ಜಾಸ್ತಿ ಆಯಿತು, ಈಗ ಆನೆದು ಸೈಜ್ ಕಡಿಮೆ ಆಯಿತು. ಅಕಸ್ಮಾತ್ ಆನೆದು ಸೈಜ್ ಕಡಿಮೆ ಆಯಿತು, ನಾವು ಆ, ಅಲ್ಲ ಹೆಚ್ಚಿದೆ, ನಾವು ಕೊಟ್ಟ ಡೋಸೇಜ್ ಕಡಿಮೆ ಇದೆ, ಬೇಗ ಡ್ರಾ ಮಾಡಿ ಆಗ ಮೊದಲಿಗೆ ನಾವು ಚುಚ್ಚು ಕೊಡ್ಬೋದು. ಇಲ್ಲ ಅಂದ್ರೆ I V instant. ಈಗ ನಾನು ಒಂದು ಮೂರು ಎಮ್ ಎಲ್ ಹಾಕಿದೆ ಅಂತ ಹೇಳಿ ಅದಕ್ಕೆ ಆ, ಎರಡೂವರೆ ಎಮ್ ಎಲ್ ಎ ಸಾಕು. ಪಾಯಿಂಟ್ ಫೈವ್ ಎಮ್ ಎಲ್ನ ಬೇಗ ಐ ವಿಯಲ್ಲಿ ಸಿರೇಂಜಿನಲ್ಲಿ ನ್ಯೂಟ್ರಲೈಸ್ ಮಾಡಿ ಎಷ್ಟು ಬೇಕು ಅಷ್ಟನ್ನೇ ಉಳಿಸ್ಕೊಳ್ಬೋದು. ಅದೊಂದು ಈ ಬಟನ್ ಆಫ್ ಆನ್ ಮಾಡಿದಂಗೆ. ಸೊ ಅದಕ್ಕೆ ಬೇಕಾದಂಥ ಆ್ಯಂಟಿಡೋಟ್ ಇದೆ ಇಮಿಡಿಯೇಟ್. ಅದು I V ಕೊಟ್ಟಾಗ ವಿತಿನ್ ಸೆಕೆಂಡ್ಸ್ ಅದು ಆ್ಯಕ್ಟ್ ಮಾಡ್ತದೆ. ಸೊ ನಮಗೆ ಎಷ್ಟು ಪೋರ್ಷನ್ ಹೆಚ್ಚಾಗ್ಬಿಟ್ಟಿದೆ ಅಂತ ಈಗ ಅಕಸ್ಮಾತ್ ಏನೋ ದೊಡ್ಡ ಆನೆಗೆ ಲೋಡ್ ಮಾಡ್ಕೊಂಡಿರ್ತೀವಿ, ಯಾವ್ದು ಸಿಗ್ತದೆ ಹೇಳೋಗಲ್ಲ, ಸಣ್ಣ ಆನೆ ಸಿಕ್ತು ಹೊಡೆದ್ಬಿಟ್ಟಿರ್ತೀವಿ.
ಹಾ, ತಪ್ಪಾಗತ್ತ
ಸೊ ಅದು ಜೊತೆಲೆ ಹೋಗ್ತೀವಿ ನಾವು. ಹೋದಾಗ ಬಿದ್ದ ಕೂಡಲೇ ಅದೇನು ಎಕ್ಸ್ಟ್ರಾ ಆಗಿದೆ ಅಂತ ಹೇಳೋದನ್ನು ನ್ಯೂಟ್ರಲೈಸ್ ಮಾಡಿಬಿಡ್ತೀವಿ. ಸೊ ಅದೇನು ಬೇಕೋ ಅದನ್ನು ಉಳಿಸ್ಕೊಂಡು ಇದು ಮಾಡ್ತೀವಿ.
ಸರ್? ರಿವರ್ಸ್ ಮಾಡೋದು ಎಷ್ಟೊಂದು ಐದು ನಿಮಿಷಕ್ಕೆ ಎದ್ಬಿಡುತ್ತಾ?
ಇಲ್ಲ, ರಿವರ್ಸ್ ಮಾಡೋದು ಈ ಒಂದೊಂದು ಸತಿ ಭಾಳ ಫಾಸ್ಟ್ ಆಗ್ಬಿಡ್ತದೆ. ಒಂದೊಂದು ಸತಿ ನಾವು ಸಿರಿಂಜ್ ವಿಡ್ರಾ ಮಾಡಿ ಆ ಕಾ ವೇನ್ದು ಬ್ಲಡ್ ಬ್ಲಾಕ್ ಮಾಡೋಕ್ಕಿಂತ ಮೊದಲೇ ಬಿಡ್ತದೆ.
ಡೈರೆಕ್ಟ್ ಅದು ಹೋಗ್ಬಿಡುತ್ತಾ ಬ್ಲಡ್ ಒಳಗಡೆ?
ಸ್ಟ್ರೈಟ್ ಹೋಗುತ್ತೆ, ಆಟಿಗೆ ಹೋಗ್ತದೆ.
ಅಷ್ಟೊತ್ತಿಗೆ ನೀವೆಲ್ಲ ಹಿಂದ್ಗಡೆ ಬಂದ್ಬಿಡ್ತೀರಾ ಸರ್?
ಅಲ್ಲ, ನಮ್ಮ ಆನೆಗೆ ಹಗ್ಗ ಹಗ್ಗೆಲ್ಲ ಕಟ್ಟಿರ್ತೀವಲ್ಲ, ಕಾಲಿಗೆ ಅಥವಾ ಮರಕ್ಕೆ ಕಟ್ಟಿರೋದು, ಕಾಲಿಗೆ ಕಟ್ಟಿರೋದು ನಮ್ಮ ಆನೆಗಳಿಗೆ, ನಮ್ಮ ಆನೆಗಳು ಇದ್ದಿರ್ತದೆ.
ಆ ಗಲಾಟೆ ಎಲ್ಲ ಸ್ವಲ್ಪ ಮಾಡ್ತಾ ಹೋಗ್ತೇವೆ ಒಂದು.
ಹಾಂ, ಕೆಲವೊಂದು ಗಲಾಟೆ ಮಾಡ್ತದೆ. ಆಗ ನೆಕ್ಸ್ಟ್ ಬೇರೆ ಡ್ರಗ್ ಇದೆ, ಅದು ಆ ಡ್ರಗ್ನಲ್ಲಿ ಅದನ್ನು ದೊಡ್ಡ ಆನೆ ಎಲ್ಲ ಆಗ್ಬಿಟ್ರೆ ಬೇರೆ ಇದರಲ್ಲಿ ನಾವು ಡೋಸೇಜ್ ಕೊಟ್ಟು ಅದನ್ನು ಮಂಕ್ ಈ ಭಂಗಿ ಸೇದಿದವರು ಇರ್ತಾರಲ್ಲ ಹಿಂಗೆ ಆ ಟೈಪು ಅದನ್ನು ಕಾಮ್ ಮಾಡ್ತೀವಿ.
ಓಕೆ ಓಕೆ ಓಕೆ
ಸೊ ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಬೇಕು, ಚಿಂತನೆ ಬೇಕು.
ಎಕ್ಸ್ಪೀರಿಯನ್ಸ್.
ಈಗ ಅದಲ್ಲ, ನಮಗೆ ಫಸ್ಟ್ ಈಗ ವೀಡಿಯೋ ಬೇಕಾಗಿರೋದು. ಸೊ ಆ ಇದರಲ್ಲಿ ನಮ್ಮ ತಲೆ ಎಲ್ಲಿಯೂ ಕರೆಕ್ಟಾಗಿ ವರ್ಕ್ ಆಗೋದಿಲ್ಲ ಇದರಿಂದ.